ಗುರುಗಳೇ, ಇವತ್ತು ಕ್ಷೇತ್ರ ಮಹಿಮೆಯಲ್ಲಿ ಯಾವ ವಿಶೇಷವಾದ ಸನ್ನಿಧಾನದ ಬಗ್ಗೆ ಹೇಳ್ತಾ ಇದ್ದೀರಾ?
ಒಂದು ಕಥೆಯನ್ನು ನೋಡಬೇಕು ಇಲ್ಲಿ ಇವತ್ತು. ಸನ್ನಿಧಾನ ಬರೋಕ್ಕಿಂತ ಮುಂಚೆ ಅದಕ್ಕೊಂದು ಏನಾದ್ರು ಹಿನ್ನೆಲೆ ಇರಬೇಕಲ್ಲ, ಹಾಗೆ ಹಿನ್ನೆಲೆಯನ್ನು ನೋಡಬೇಕು.
ಹ್ಮ್
ಇಲ್ಲಿ ಎರಡು ಐತಿಹಾಸಿಕವಾದ ಹಿನ್ನೆಲೆ ಒಂದಿದೆ, ಪೌರಾಣಿಕವಾಗಿರ್ತಕ್ಕಂಥ ಹಿನ್ನೆಲೆ ಕೂಡ ಇದೆ. ಒಂದು ಕಾಲದಲ್ಲಿ ತುಂಗಭದ್ರಾ ನದಿಯ ತೀರದಲ್ಲಿ ಅನೇಕ ಋಷಿಮುನಿಗಳು ಒಂದು ಬಾರ್ಹಸ್ಪತ್ಯ ಯಾಗ ಅಂತಕ್ಕಂಥ ಒಂದು ದೊಡ್ಡ ಯಾಗವನ್ನು ಮಾಡ್ತಾ ಇರ್ತಾರೆ.
ಹ್ಮ್
ಬಾರ್ಹಸ್ಪತ್ಯ ಯಾಗ. ಈ ಬಾರ್ಹಸ್ಪತ್ಯ ಯಾಗ ಅಂತಂದರೆ ಬೃಹತ್ ದೊಡ್ಡ ಯಾಗ ಅಂತ ಅರ್ಥ. ಬೃಹಸ್ಪತಿ ಅಂತಂದರೆ ಗುರು. ಗುರುಗ್ರಹಕ್ಕೆ ಯಾವುದೋ ಒಂದು ಸಂಚಕಾರ ಬಂದಿರ್ತದೆ. ಹಾಗಾಗಿ ಆ ಒಂದು ಸಂಚಕಾರದ ನಿವೃತ್ತಿಗಾಗಿ ಬೃಹಸ್ಪತ್ಯಾಚಾರ್ಯರು ಏನು ಮಾಡ್ತಾರೆ ಅಂದರೆ, ಮರೀಚಿ, ಅತ್ರಿ, ಪುಲಹ, ಪುಲಸ್ತ್ಯ, ಕ್ರತು, ಭೃಗು, ವಸಿಷ್ಠ, ಅಂಗಿರ, ಅಗಸ್ತ್ಯ ಈ 9 ಋಷಿಗಳನ್ನು ಈ ವಿಚಾರದಲ್ಲಿ ಸಂಪರ್ಕಿಸ್ತಾರೆ.
ಹ್ಮ್
ಸಂಪರ್ಕಿಸಿದಾಗ ಅವರೇನು ಮಾಡ್ತಾರೆ, ಇಂಥದ್ದೊಂದು ಯಾಗವನ್ನು ಮಾಡಬಹುದು, ನಾವು ಸ್ವಲ್ಪ ಗೌಪ್ಯವಾಗಿ ಮಾಡಬೇಕು. ಗೌಪ್ಯವಾಗಿ ಮಾಡಬೇಕು ಅಂದ್ರೆ ಎಲ್ಲಿ ಮಾಡೋಣ? ದಂಡಕಾರಣ್ಯದಲ್ಲಿ ಮಾಡೋಣ.
ಹ್ಮ್.
ಯಾಕೆ ದಂಡಕಾರಣ್ಯದಲ್ಲಿ ಮಾಡಬೇಕು ಅಂತಂದರೆ, ದಂಡಕಾರಣ್ಯ ಜನರಿಲ್ಲದ ಪ್ರದೇಶ. ದಂಡಕ ಅಂತಕ್ಕಂಥ ಒಬ್ಬ ರಾಜ ಆ ಪ್ರಾಂತ್ಯವನ್ನು ಆಳ್ತಿದ್ದ. ಅಂಥ ಸಂದರ್ಭದಲ್ಲಿ ಅವನು ಯಾವುದೋ ಒಬ್ಬ ಮಹರ್ಷಿಗಳಿಗೆ ಏನೋ ಸ್ವಲ್ಪ ದುರ್ಬುದ್ಧಿಯಿಂದ ವರ್ತನೆ ಮಾಡ್ದ ಅನ್ನೋ ಕಾರಣಕ್ಕೆ ನಿನ್ನ ಸಂಪೂರ್ಣ ರಾಜ್ಯವೆಲ್ಲವೂ ನಾಶವಾಗಿ ಕಗ್ಗಾಡಾಗೋಗ್ಬಿಡ್ಲಿ, ಹಗಲು ಹೊತ್ತಿನಲ್ಲಿ ಕೂಡ ಒಳಗಡೆಗೆ ಬಿಸಿಲು ನೆಲಕ್ಕೆ ಬೀಳಬಾರ್ದು, ಅಷ್ಟು ದಟ್ಟವಾದ ಕಾಡಾಗ್ಬಿಡ್ಲಿ ಅಂತ ಶಾಪ ಕೊಟ್ಬಿಡ್ತಾರೆ.
ಈ ತುಂಬಾ ಕಡೆ ದಂಡಕಾರಣ್ಯ ಅನ್ನೋ ಒಂದು ಕತೆಗಳಲ್ಲಿ ಬರೋದು.
ಅದೇ ಗುಟ್ಟು, ಅದೇ ಗುಟ್ಟು.
ಅದೇ. ಹಾ ಹಾ.
ಅದಾದ ನಂತರ ಅದು ಮತ್ತು ಸೂರ್ಯವಂಶದ ರಾಜ ಅವನು.
ಹ್ಮ್ ಹ್ಮ್.
ಸೂರ್ಯವಂಶದ ರಾಜರೆಲ್ಲರೂ ಪ್ರಕಾಂಡ ಪಂಡಿತರು, ಬಹಳ ದೊಡ್ಡ ರಾಜಋಷಿಗಳು. ನಾವು ದಿಲೀಪ, ಅಂಶುವಂತ, ಭಗೀರಥ, ರಘು, ಹರಿಶ್ಚಂದ್ರ ಇತ್ಯಾದಿ ಎಷ್ಟು ಜನ ರಾಜರನ್ನು ನೋಡ್ತೇವೆ, ಋತುಪರ್ಣಾದಿ. ಆದರೆ ಅಲ್ಲೊಬ್ಬ ದಂಡಕನಂಥ ದುರ್ಬುದ್ಧಿಯವನೊಬ್ಬ ಹುಟ್ಟುಬಿಟ್ನಾ ಅಂತ ಬಂದರೆ ಇಲ್ಲ. ಪ್ರಕೃತಿ ಅಥವಾ ವಿಧಿಯ ಒಂದು ನಿಯಮ ಅದು. ಅವನಿಗೆ ಆ ದುರ್ಬುದ್ಧಿ ಬರಬೇಕಾಯಿತು, ಶಾಪವಾಯಿತು. ಹಾಗಾಗಿ ಅವನು ಆಳ್ವಿಕೆ ಮಾಡ್ತಾ ಇದ್ದಂತಹ ಗೋದಾವರಿ ನದಿಯ ದಕ್ಷಿಣ ಭಾಗ ಸಂಪೂರ್ಣ ಕಗ್ಗಾಡಾಗೋಯ್ತು. ಗೋದಾವರಿ ನದಿಯ ದಕ್ಷಿಣ ಭಾಗ ಸಂಪೂರ್ಣ ಕಗ್ಗಾಡಾಯಿತು ಅಂದರೆ ಈಗ ನಾವಿರುವಂಥ ಇದೇ ಪ್ರದೇಶ ದಕ್ಷಿಣ ಭಾರತವನ್ನು ದಂಡಕಾರಣ್ಯ ದೇಶ ಅಂತ ಕರೀತಾರೆ.
ಹಾ ಹಾ.
ಗೋದಾವರಿ ನದಿಯಿಂದ ದಕ್ಷಿಣದಲ್ಲಿ ಬರ್ತಕ್ಕಂಥ ಸಂಪೂರ್ಣ ಪ್ರದೇಶವನ್ನು ದಂಡಕಾರಣ್ಯ ಅಂತಾರೆ. ಹಾಗಾಗಿ ದಂಡಕಾರಣ್ಯದಲ್ಲಿ ನಾವು ಹೋಗಿ ಮಾಡಿದರೆ ಯಾರಿಗೂ ಗೊತ್ತಾಗೋದಿಲ್ಲ, ಗುಟ್ಟಾಗಿ ನಡೆಯುತ್ತೆ ಮತ್ತು ಯಾರಿಂದಲೂ ಯಾವುದೇ ವಿಘ್ನಗಳು ಬರೋದಿಲ್ಲ. ಹಾಗಾಗಿ ನಾವು ಅಲ್ಲಿ ಹೋಗಿ ಮಾಡೋಣ. ಸರಿ ಆಯಿತು. ತುಂಗಭದ್ರಾ ನದಿ ತೀರದಲ್ಲಿ ಅದಕ್ಕೆ ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡ್ರು ಈ ಸಪ್ತರ್ಷಿಗಳ ಸಹಿತರಾಗಿ ಅಂಗಿರ ಮತ್ತು ಅಗಸ್ತ್ಯರು. ಒಟ್ಟು 9 ಮಹರ್ಷಿಗಳು ಬಂದು ಯಜ್ಞವೇದಿಯನ್ನು ಮಾಡಿಕೊಂಡು ದೊಡ್ಡ ಮಟ್ಟದಲ್ಲಿ ಯಜ್ಞವನ್ನು ಆರಂಭ ಮಾಡಿಬಿಟ್ರು.
ಯಜ್ಞ ಆರಂಭ ಆದರೆ ಏನಾಗಿದೆ ಅಂತಂದರೆ, ಒಬ್ಬ ಅಸುರ ಉತ್ಪತ್ತಿ ಆಗ್ಬಿಟ್ಟ ಅದೇ ಸಂದರ್ಭದಲ್ಲಿ. ಯಾಕಾಗಿ ಅಸುರ ಉತ್ಪತ್ತಿ ಆಯಿತು ಅಂತಂದರೆ, ಇಲ್ಲಿ ನಾವು ಒಂದೇನಪ್ಪ ಅಂತಂದರೆ, ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಆಸುರಿ ಸ್ವಭಾವ, ತಮೋಗುಣ, ದುರ್ಬುದ್ಧಿ ಅಂತಕ್ಕಂಥದ್ದು ಪ್ರತಿಯೊಬ್ಬನಲ್ಲಿರುತ್ತೆ. ಏನು ಮಾಡ್ತಾರೆ, ಬಾರ್ಹಸ್ಪತ್ಯ ಯಾಗವನ್ನು ಮಾಡಬೇಕು ಅನ್ನೋ ಕಾರಣದಿಂದ ಈ 9 ಋಷಿಗಳು ಕೂಡ ಮನ್ಯುರೂಪಾತ್ಮಕ ಅಂತಕ್ಕಂಥ ಒಂದು ಪ್ರಾಣಿಯನ್ನು ಸೃಷ್ಟಿ ಮಾಡಿ ತಮ್ಮ ಒಳಗಡೆ ಇರಬಹುದಾಗಿರ್ತಕ್ಕಂಥ ಸಮಸ್ತ ದುರ್ಬುದ್ಧಿಗಳನ್ನು ಕೂಡ ಆ ಪ್ರಾಣಿ ಒಳಗಡೆ ಇಟ್ರಂತೆ. ನೋಡಿ ಹೇಗಿದೆ ಅಂತೇಳಿ, ಹಿಂದಿನವರಿಗೆ ಅದೊಂದು ಸಾಮರ್ಥ್ಯ ಇತ್ತು ಅಂತಾಯ್ತಲ್ಲ. ಆ ಜೀವ ಈ ಒಂದು ಋಷಿಮುನಿಗಳ ತಪಃಪ್ರಭಾವ ಮತ್ತು ತನ್ನಲ್ಲಿದ್ದಂತಹ ಆ ದುರ್ಗುಣಗಳ ಪ್ರತೀಕವಾಗಿ ರಾಕ್ಷಸಾಕಾರವನ್ನು ತಾಳಿ ಯಜ್ಞವನ್ನು ಹಾಳು ಮಾಡಲಿಕ್ಕೆ ಆರಂಭ ಮಾಡಿಬಿಡ್ತು. ಅಂದರೆ ಹೃದಯ ಗುಹೆಯಲ್ಲಿ ಇರ್ತಕ್ಕಂಥ ಭಾವನೆಗಳಿಂದ ಉತ್ಪತ್ತಿಯಾಗಿದ್ದಾದ್ದರಿಂದ ಆ ಜೀವಕ್ಕೆ ಗುಹಾಸುರ ಅನ್ನೋ ನಾಮಕರಣ ಆಯಿತು. ಈ ಗುಹಾಸುರ ಯಾವಾಗ ಅಲ್ಲಿರ್ತಕ್ಕಂಥ ಋಷಿಮುನಿಗಳ ಯಜ್ಞವಾಟಿಕೆಯನ್ನು ಹಾಳು ಮಾಡಲಿಕ್ಕೆ ಆರಂಭ ಮಾಡ್ತು, ಇವ್ರಿಗೆ ಬೇರೆ ದಾರಿ ಇಲ್ಲ. ಬೇರೆ ದಾರಿ ಇಲ್ಲದೆ ಅವರೇನು ಮಾಡಿದ್ರು, ಪರಮಾತ್ಮನನ್ನು ಕುರಿತು, ಭಗವಂತ ನಾರಾಯಣನನ್ನು ಕುರಿತು ಸ್ತೋತ್ರ ಮಾಡಿದ್ರು. ಸ್ತೋತ್ರ ಮಾಡಿದಾಗ ಆತ ಹೇಳ್ತಾನೆ, ನಾರಾಯಣ ಅಶರೀರವಾಣಿ ಮುಖಾಂತರವಾಗಿ ಆ ಋಷಿ ಮುನಿಗಳಿಗೆ ಒಂದು ಮಾತನ್ನು ಹೇಳ್ತಾನೆ, ಏಕತ್ರನಾಗಿ ನಾನು ಬಂದ ಪಕ್ಷದಲ್ಲಿ ಆ ಗುಹಾಸುರನಿಗೆ ಮೋಕ್ಷವನ್ನು ಕೊಡಬಲ್ಲೆ, ಆದರೆ ಗುಹಾಸುರನಲ್ಲಿ ಭಕ್ತಿಯೂ ಇಲ್ಲ, ಜ್ಞಾನವೂ ಇಲ್ಲ. ಜ್ಞಾನ ಭಕ್ತಿ ಎರಡೂ ಇಲ್ಲದೆ ಇರತಕ್ಕಂಥವನಿಗೆ ಮೋಕ್ಷ ಕೊಡಕ್ಕೆ ಬರೋದಿಲ್ಲ. ಈ ಜ್ಞಾನ ಮತ್ತು ಭಕ್ತಿ ಎರಡರಲ್ಲಿ ಒಂದಾದರೂ ಪ್ರಾಪ್ತಿಯಾಗಬೇಕು ಅಂದ್ರೆ ಗುರು ಬೇಕು. ಹಾಗಾಗಿ ಜಗದ್ಗುರುವಾಗಿರ್ತಕ್ಕಂತಹ ಪರಮೇಶ್ವರನನ್ನು ನೀವು ಧ್ಯಾನ ಮಾಡಿ. ಇಲ್ಲಿ ಏನಾಗಿದೆ, ನಾವಿಬ್ಬರೂ ಹರಿ ಮತ್ತು ಹರರಿಬ್ಬರೂ ಒಟ್ಟಾಗಿ ಸೇರಿ ಏಕತ್ರ ಸ್ವರೂಪದಿಂದ ಬಂದು ಗುಹಾಸುರನನ್ನು ನಾವು ಸಂಹರಿಸಬಹುದೇ ಹೊರತು ಇಲ್ಲ ಅಂದ್ರೆ ಆಗೋದಿಲ್ಲ ಅಂಥೇಳಿ ಅಶರೀರವಾಣಿ ಆಗುತ್ತೆ. ಪುನಃ ಈ 9 ಋಷಿಗಳು ಕೂಡ ಈಶ್ವರನ, ಶಿವನನ್ನು ಕುರಿತು ತಪಸ್ಸು ಮಾಡ್ತಾರೆ. ಶಿವ ಪ್ರತ್ಯಕ್ಷನಾಗ್ತಾನೆ. ಶಿವ ಪ್ರತ್ಯಕ್ಷನಾದ ನಂತರದಲ್ಲಿ ಹರಿಯ ಅರ್ಧ ಭಾಗವು ಹರನ ಅರ್ಧ ಭಾಗವು ಏಕತ್ರವಾಗಿ ಒಂದು ರೂಪ ಆಗತ್ತೆ. ಅದನ್ನು ಹರಿಹರೇಶ್ವರ ಅಂತ ಕರೀತಾರೆ. ಈ ಹರಿಹರೇಶ್ವರ ರೂಪದಿಂದ ಬಂದಂತಹ ಆ ಒಂದು ಸ್ವರೂಪ ಏನು ಮಾಡ್ತದೆ, ಗುಹಾಸುರನನ್ನು ತ್ರಿಶೂಲದಿಂದ ಒತ್ತಿ ಹಿಡಿತದೆ. ಶಿವನ ಕೈಯಲ್ಲಿ ಇರ್ತಕ್ಕಂಥದ್ದು ತ್ರಿಶೂಲ, ತ್ರಿಶೂಲದಿಂದ ಒತ್ತಿ ಹಿಡಿತದೆ. ಮತ್ತು ಆ ಹರರೂಪ ಏನು ಒತ್ತಿ ಹಿಡಿದಾಗ ಹರಿಯ ರೂಪ ಬಲಗೈಲಿದ್ದಂಥ ಶಂಖದ ನಾದವನ್ನು ಮಾಡ್ತಾ ಎಡಗೈಯಿಂದ ಚಕ್ರವನ್ನು ಪ್ರಯೋಗ ಮಾಡಿ ಗುಹಾಸುರನ ಸಂಹಾರ ಮಾಡ್ತದೆ.
ಈ ರೀತಿಯಾಗಿ ಹರಿ ಮತ್ತು ಹರರ ಏಕತ್ರ ರೂಪದಿಂದಾಗಿ ಗುಹಾಸುರನ ಸಂಹಾರವಾಗ್ತದೆ. ಶಂಖನಾದದಿಂದಾಗಿ ಆತನಿಗೆ ಜ್ಞಾನವಂತಕ್ಕಂಥದ್ದು ಬರುತ್ತೆ. ಮನ್ಯು ರೂಪದ ಅವನ ಸಂಹಾರ. ಮನ್ಯು ಅಂದರೆ ಕೋಪ ಅಂತ, ಪಶು ಪಾಶವಿ ರೂಪ ಅಂತ, ಬಹಳ ಕ್ರೂರವಾಗಿರತಕ್ಕಂಥ ರೂಪ ಅದು. ಆ ರೂಪವನ್ನು ತ್ರಿಶೂಲದಿಂದ ಒತ್ತಿ ಹಿಡ್ಕೊಂಡು ಶಂಖನಾದದ ಮುಖಾಂತರ ಆ ರೂಪಕ್ಕೆ ಜ್ಞಾನವನ್ನು ಕೊಟ್ಟು ಅದರಲ್ಲಿದ್ದಂಥ ಅಜ್ಞಾನ, ತಮಸ್ಸು, ಅಂಧಕಾರವನ್ನೆಲ್ಲ ಕಳೆದು ಈ ಹರಿಹರೇಶ್ವರ ರೂಪ ಅಂತಕ್ಕಂಥದ್ದು ಗುಹಾಸುರನಿಗೆ ಮೋಕ್ಷವನ್ನು ಕೊಡ್ತದೆ. ಮೋಕ್ಷವನ್ನು ಕೊಟ್ಟ ನಂತರದಲ್ಲಿ ಏನಾಗ್ತದೆ? ಋಷಿಮುನಿಗಳ ಯಜ್ಞ ಬಾರ್ಹಸ್ಪತ್ಯ ಯಾಗ ಅಂತಕ್ಕಂಥದ್ದು ಸಂಪೂರ್ಣವಾಗ್ತದೆ. ಯಜ್ಞದ ಪೂರ್ಣಾಹುತಿ ಎಲ್ಲ ಆದ ನಂತರದಲ್ಲಿ ಅಲ್ಲಿ ಬಂದಿದ್ದಂತಹ ಆ ಒಂದು ಹರಿಹರೇಶ್ವರ ರೂಪಕ್ಕೆ ಎಲ್ಲ ಋಷಿಮುನಿಗಳು ವಿಶೇಷವಾಗಿರ್ತಕ್ಕಂಥ ಆರಾಧನೆ, ಪೂಜೆ, ಪುನಸ್ಕಾರಗಳನ್ನೆಲ್ಲ ಸಲ್ಲಿಸ್ತಾರೆ. ಆ ಆಗಿರ್ತಕ್ಕಂತಹ ಬಾರ್ಹಸ್ಪತ್ಯ ಯಜ್ಞದ ಸಾಂಗೋಪಾಂಗತೆಯನ್ನು ನೀನು ನಡೆಸಿಕೊಟ್ಟಿದ್ರಿಂದ ಈ ಯಜ್ಞವನ್ನು ನಿನ್ನ ಪಾದಕ್ಕೆ ಅರ್ಪಣೆ ಮಾಡ್ತೇವೆ ಅಂಥೇಳಿ ಹರಿಹರೇಶ್ವರನ ಪಾದಕ್ಕೆ ಆ ಯಜ್ಞವನ್ನು ಕೂಡ ಅರ್ಪಣೆ ಮಾಡಿ ಎಲ್ಲ ಋಷಿಮುನಿಗಳು ಕೂಡ ತಮ್ಮ ತಮ್ಮ ಸ್ವಕ್ಷೇತ್ರಕ್ಕೆ ಹೊರಟು ಹೋಗ್ತಾರೆ. ಇದಾದ ನಂತರದಲ್ಲಿ ಏನಾಗುತ್ತೆ, ಹಲವಾರು ವರ್ಷಗಳು ಕಳೆದು ಹೋಗುತ್ತೆ. ಈಗ ಸುಮಾರು 1200 ವರ್ಷಗಳ ಹಿಂದಿನ ಒಂದು ಕಾಲ ಬರುತ್ತೆ, ಐತಿಹಾಸಿಕ ಕಾಲಕ್ಕೆ ಬರೋಣ. ಆ ಕಾಲದಲ್ಲಿ ಆ ಒಂದು ಪ್ರಾಂತ್ಯ ಈಗೇನು ಹರಿಹರ ಅಂಥೇಳಿ ಒಂದು ಊರಿದೆ ದಾವಣಗೆರೆ ಸಮೀಪ.
ಹೌದು.
ಆ ಪ್ರಾಂತ್ಯದಲ್ಲಿ ಆ ಹರಿಹರ ಅಂತಕ್ಕಂಥ ಆ ಊರಿನ ಹೆಸರೇ ಆ ದೇವಸ್ಥಾನ ಅಥವಾ ದೇವರಿಂದಾಗಿ ಬಂದಿರತಕ್ಕಂಥದ್ದು.
ಓಹೋ.
ಹೌದು. ಕಾರಣ ಏನಪ್ಪ ಅಂತಂದರೆ, ಆ ನದಿಯ ಎಡಭಾಗದ ಮತ್ತು ಬಲಭಾಗದ ಜಾಗಗಳಲ್ಲಿ ಒಂದು ಕಡೆಯಲ್ಲಿ ಶಿವನ ಆರಾಧಕರು, ಒಂದು ಕಡೆಯಲ್ಲಿ ವಿಷ್ಣುವಿನ ಆರಾಧಕರು ಇರ್ತಾರೆ. ಪರಸ್ಪರ ಅವರವರ ಮಧ್ಯೆ ಆಗಾಗ ಭಿನ್ನಾಭಿಪ್ರಾಯಗಳು, ಸಣ್ಣ ಪುಟ್ಟ ಕಿರಿಕಿರಿಗಳು ಇತ್ಯಾದಿಗಳೆಲ್ಲ ಆಗ್ತಾ ಇದ್ದಂಥ ಸಂದರ್ಭದಲ್ಲಿ ಆಗ ಅಲ್ಲಿದ್ದಂತಹ ಚಾಲುಕ್ಯರ ರಾಜ ಎರಡನೆಯ ನರಸಿಂಹನಾಯಕ ಅಂತಕ್ಕಂಥವನು, ಆ ಎರಡನೆಯ ನರಸಿಂಹನಾಯಕ ಅಂತಕ್ಕಂಥವನು ಬಾದಾಮಿಯ ಸಮೀಪದಲ್ಲಿ, ನಾವೇನಿವತ್ತು ಬಾದಾಮಿ ಬನಶಂಕರಿ ಗುಹಾಂತರ ದೇವಸ್ಥಾನಗಳ ಬಗ್ಗೆ ಎಲ್ಲ ಹೇಳ್ತೇವಲ್ಲ, ಆ ಬಾದಾಮಿಯಲ್ಲಿದ್ದಂಥ ಎರಡನೇ ಚಾಲುಕ್ಯರ ಎರಡನೆಯ ನರಸಿಂಹನಾಯಕ ಅಂತಕ್ಕಂಥವನು ತನ್ನ ಸೈನ್ಯವನ್ನು ಕಳಿಸಿ ಅಲ್ಲಿರ್ತಕ್ಕಂಥವರನ್ನು ಸರಿಯಾದ ರೀತಿಯಲ್ಲಿ ನಿಭಾಯಿಸು ಅಂಥೇಳಿ ವ್ಯವಸ್ಥೆ ಮಾಡ್ತಾನೆ. ಅವನಿಲ್ಲಿ ಬರ್ತಾನೆ, ಬಂದು ಜನರನ್ನೆಲ್ಲ ಭೇಟಿ ಮಾಡಿ ನೋಡಿ ಮಾತಾಡಿ ಎಲ್ಲ ಮಾಡ್ತಾನೆ. ಆವಾಗ ಅವನಿಗೆ ಅನಿಸುತ್ತೆ ಇದಕ್ಕೇನಾದರೂ ಒಂದು ಸರಿಯಾದ ತೀರ್ಮಾನವನ್ನು ಮಾಡಬೇಕು ಅಂಥೇಳಿ. ಹಾಗೆ ತೀರ್ಮಾನವನ್ನು ಮಾಡಬೇಕು ಅನ್ನೋ ವಿಚಾರವನ್ನು ಹೋಗಿ ಎರಡನೆಯ ನರಸಿಂಹನಾಯಕನಿಗೆ ಹೇಳಿದಾಗ ನರಸಿಂಹನಾಯಕ ಬಾದಾಮಿಯ ಬನಶಂಕರಿಯ ಧ್ಯಾನವನ್ನು ಮಾಡಿ ಅಲ್ಲಿ ಪೂಜೆಯನ್ನು ನೆರವೇರಿಸಲಿಕ್ಕೆ ಅಂತೇಳಿ ಹೋದಾಗ ಅಲ್ಲಿ ಒಬ್ಬರು ಮಹಾತ್ಮರ ದರ್ಶನ ಆಗುತ್ತೆ ಅವನ ಎರಡನೇ ನರಸಿಂಹನಾಯಕನಿಗೆ. ಆವಾಗ ಅವನು ಏನು ಕೇಳ್ದ, ಏನಾಯಿತು ಅಂತಕ್ಕಂಥದ್ದೇ.
ಗುರುಗಳೇ, ದೋಷ ಪರಿಹಾರ ವಿಭಾಗದಲ್ಲಿ ದಯಮಾಡಿ ತಿಳಿಸಿಕೊಡಿ. ಹರಿಹರೇಶ್ವರ ಸ್ವಾಮಿ ಸನ್ನಿಧಾನದ ಐತಿಹ್ಯದ ಬಗ್ಗೆ ತಿಳಿಸ್ತಾ ಇದ್ರಿ, ಇನ್ನು ಕಥೆಯನ್ನು ಮುಂದುವರಿಸಬೇಕು.
ಹೌದು.
ಜೊತೆಗೆ ಅಲ್ಲಿ ಹೋಗಿ ಏನು ನಮ್ಮ ಒಂದು ಜೀವನದಲ್ಲಿ ಬರುವಂತಹ ಅಡೆತಡೆಗಳಿಗೆ ಒಂದು ತಡೆ ಕೊಡಬಹುದು, ದಯಮಾಡಿ ತಿಳಿಸಿ.
ಹೌದು. ಮುಖ್ಯವಾಗಿ ನಾನು ಎಲ್ಲಿವರೆಗೆ ತಂದು ನಿಲ್ಲಿಸಿದ್ದೆ, 12ನೇ ಶತಮಾನದ ಚಾಳುಕ್ಯರ ದೊರೆ ನರಸಪ್ಪ ಎರಡನೆಯ ನರಸಿಂಹ ಅಂತೇನೇನು ಹೇಳ್ತಲ್ಲ, ಅವನ ಕಾಲಕ್ಕೆ ಬರೋದಕ್ಕೆ ಹೊರಟಿತ್ತು ಅಲ್ವ ಕಥೆ.
ಹೌದು ಹೌದು.
ಇಲ್ಲಿ ಏನಾಗುತ್ತೆ, ಅದೇ ಸಂದರ್ಭ ಆ ಪ್ರಾಂತ್ಯದಲ್ಲಿ ನಮ್ಮ ಬಸವಣ್ಣನವರ ಒಂದು ಪ್ರಭಾವ ಹೆಚ್ಚಾಗಿತ್ತು. ಬಸವಣ್ಣನವರ ಪ್ರಭಾವದಿಂದಾಗಿ ಶಿವನ ಆರಾಧಕರ ಸಂಖ್ಯೆ ಹೆಚ್ಚಾಗಿತ್ತು. ಜೊತೆಯಲ್ಲಿ ಆ ಪ್ರಾಂತ್ಯದಲ್ಲಿ ವಿಷ್ಣುವಿನ ಭಕ್ತರ ಸಂಖ್ಯೆಯು ಬೇಕಷ್ಟು ಸಾಕಷ್ಟು ಮಟ್ಟದಲ್ಲಿತ್ತು. ಅವರವರ ಮಧ್ಯದಲ್ಲಿ ಘರ್ಷಣೆ, ಶಿವ ಹೆಚ್ಚು ವಿಷ್ಣು ಹೆಚ್ಚು, ಶಿವ ಹೆಚ್ಚು ವಿಷ್ಣು ಹೆಚ್ಚು ಅಂಥೇಳಿ ಅವರವ್ರು ಕಚ್ಚಾಡೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ರು. ಇದು ಗೊತ್ತಾಗಿ ಚಾಳುಕ್ಯರ ದೊರೆ ಎರಡನೇ ನರಸಿಂಹನಿಗೆ ಬಹಳ ದುಃಖವಾಗತ್ತೆ. ಅವನೇನು ಮಾಡ್ತಾನೆ, ತನ್ನ ಸೈನಿಕರನ್ನು ಅಂದರೆ ಸೇನಾಪತಿಯನ್ನು ಕಳಿಸಿ ಅವರವರ ಮಧ್ಯೆ ಒಂದು ಸಂಧಿಯನ್ನು ಮಾಡಿಸುವಂಥ ಪ್ರಯತ್ನ ಮಾಡ್ತಾನೆ. ಆ ಸಂಧಿ ಮಾಡಿಸುವುದರ ಪ್ರತೀಕವಾಗಿ ಅವನೇನು ಪ್ರಯತ್ನ ಮಾಡ್ತಾನೆ, ಆ ವಿಚಾರನೆಲ್ಲ ತಗೊಂಡೋಗಿ ಯಾವಾಗ ನರಸಿಂಹನಿಗೆ, ಎರಡನೇ ನರಸಿಂಹನಿಗೆ ಸುದ್ದಿ ಮುಟ್ಟತ್ತೆ, ಬಾದಾಮಿಗೆ ಹೋಗಿ ಗುಹಾಂತರ ದೇವಸ್ಥಾನದಲ್ಲಿ ಆತ ಹೋಗಿ ಅಲ್ಲಿ ಕೂತ್ಕೊಂಡು ಪ್ರಾರ್ಥನೆಯನ್ನು ಮಾಡ್ತಾನೆ ಬನಶಂಕರಿಯಲ್ಲಿ. ಆ ಬನಶಂಕರಿ ದೇವಿಯೇ ಆರಾಧ್ಯ ದೇವತೆ ಕೂಡ ಬಾದಾಮಿಯ ಚಾಲುಕ್ಯರಿಗೆ. ಹಾಗಾಗಿ ಅವನ ಪ್ರಾರ್ಥನೆ ಸಂದರ್ಭದಲ್ಲಿ ಒಬ್ಬರು ಸಂತರು ಅಲ್ಲಿ ದರ್ಶನ ಕೊಡ್ತಾರೆ ಅವನಿಗೆ. ಹಾಗೆ ದರ್ಶನ ಕೊಟ್ಟಂತಹ ಸಂತರು ಏನು ಮಾಡ್ತಾರೆ, ನೋಡಪ್ಪ, ಯಾವ ತುಂಗಭದ್ರಾ ನದಿ ಇದೆ, ಆ ತುಂಗಭದ್ರಾ ನದಿಯ ದಂಡೆ ಮೇಲೆ ಒಂದು ಬಿಲ್ವ ವೃಕ್ಷ ಇದೆ, ಬಿಲ್ವ ಪತ್ರೆಯ ಮರ ಇದೆ, ಅಲ್ಲಿ ಹೋಗು ನೀನು. ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಆ ಜಾಗ, ಯಾವ ಜಾಗದಲ್ಲಿ ಬಿಲ್ವಪತ್ರದ ಮರ ಇದೆಯಲ್ಲ ಆ ಜಾಗ ಅಂತಕ್ಕಂಥದ್ದು ಹಿಂದೆ ಋಷಿಮುನಿಗಳು ತಪಸ್ಸು ಮಾಡಿರ್ತಕ್ಕಂಥ ಮಹತ್ತರವಾಗಿರ್ತಕ್ಕಂಥ ಕ್ಷೇತ್ರ. ಮತ್ತು ಶಂಕರ ಮತ್ತು ನಾರಾಯಣರು, ಅದರಲ್ಲೂ ವಿಶೇಷವಾಗಿ ಹರಿಹರರಿಬ್ಬರೂ ಏಕತ್ರವಾಗಿ ಗುಹಾಸುರ ಅಂತಕ್ಕಂಥ ರಾಕ್ಷಸ ಸಂಹಾರ ಮಾಡಿದಂಥ ಒಂದು ಪ್ರದೇಶ. ಅಲ್ಲಿ ಹೋಗಿ ನೀನು ಹರಿಹರೇಶ್ವರ ಅನ್ನುವಂಥ ಹೆಸರಿನಿಂದ ಒಂದು ಬಿಂಬವನ್ನು ಸಿದ್ಧಪಡಿಸಿ, ಶಿಲಾಮಯವಾದ ಬಿಂಬವನ್ನು ಸಿದ್ಧಪಡಿಸಿ ಪ್ರತಿಷ್ಠೆ ಮಾಡಿ ಏಕತ್ರವಾಗಿ ಶಿವಭಕ್ತರು ವಿಷ್ಣು ಭಕ್ತರು ಇಬ್ಬರೂ ಬಂದು ಆರಾಧನೆ ಮಾಡಲಿಕ್ಕೆ ಅನುಕೂಲ ಆಗುವಂಥ ವ್ಯವಸ್ಥೆ ಮಾಡು ಅನ್ನುವಂಥ ಒಂದು ಮಾತನ್ನು ಆ ಸಂತರು ಹೇಳ್ತಾರೆ. ಅಲ್ಲಿಂದ ಪುನಃ ತನ್ನ ಸೇನಾಪತಿಯನ್ನು ಕಳಿಸಿ ಪ್ರಾಶಸ್ತ್ಯವಾಗಿರ್ತಕ್ಕಂಥ ಜಾಗವನ್ನು ಹುಡುಕಿ ಅಲ್ಲಿ ಈ ಹರಿಹರೇಶ್ವರ ಬಿಂಬವನ್ನು ನಿರ್ಮಾಣ ಮಾಡಿಸ್ತಾನೆ. ಸುಮಾರು 7 ಅಡಿಯಷ್ಟು ಎತ್ತರ ಇರತಕ್ಕಂಥ ಅತ್ಯಂತ ಅದ್ಭುತ ಚಾಲುಕ್ಯ ಶೈಲಿಯನ್ನು ಹೊಂದಿರತಕ್ಕಂಥ ಒಂದು ದೇವಸ್ಥಾನ, ಆ ಒಂದು ಬಿಂಬವನ್ನು ನಿರ್ಮಾಣ ಮಾಡಿ ಆಗಮೋಕ್ತವಾಗಿರ್ತಕ್ಕಂಥ ರೀತಿಯಲ್ಲಿ ಆಲಯ, ಗರ್ಭಗೃಹ, ಸುಖನಾಸಿ, ನವರಂಗ, ಚಂದ್ರಶಾಲೆ ಇತ್ಯಾದಿ ಎಲ್ಲವನ್ನ ಶಾಸ್ತ್ರೋಕ್ತವಾಗಿರ್ತಕ್ಕಂಥ ಆಲಯವನ್ನು ನಿರ್ಮಾಣ ಮಾಡಿ ಸಾಂಗೋಪಾಂಗೆ ಪ್ರತಿಷ್ಠಾಪನೆ ಎಲ್ಲವೂ ಕೂಡ ಆಗಿ ಅವರಿಬ್ಬರ ಮಧ್ಯೆ ಒಂದು ಸಂಧಿ ಆಗ್ತದೆ. ಈ ಮೂಲಕವಾಗಿ ಅಲ್ಲಿ ಹರಿಹರೇಶ್ವರನ ಸನ್ನಿಧಾನ ನಿರ್ಮಾಣ ಆಯಿತು ಅಂತಕ್ಕಂಥದ್ದು ಒಂದು ಐತಿಹ್ಯವಾದರೆ, ಈ ರೀತಿಯಾಗಿ ಅವರಿಬ್ಬರ ಮಧ್ಯ, ಶಿವಭಕ್ತರು ಮತ್ತು ವಿಷ್ಣು ಭಕ್ತರ ಮಧ್ಯದಲ್ಲಿ ಒಂದು ಸಂಧಿಯನ್ನು ವ್ಯವಸ್ಥೆ ಮಾಡಿ ಶಾಶ್ವತವಾಗಿರ್ತಕ್ಕಂಥ ಒಂದು ಸನ್ನಿಧಾನವಾಯಿತು ಅನ್ನೋದ್ರ ಜೊತೆಯಲ್ಲಿ ದೋಷ ಪರಿಹಾರ ಶಂಕರ ಮತ್ತು ನಾರಾಯಣ, ಹರಿ ಮತ್ತು ಹರ. ಇದೇನು ಹರಿ ಅಂತಂದರೆ ಬುಧ ಸಂಬಂಧಿತವಾಗಿರ್ತಕ್ಕಂಥ ದೋಷ, ಬುಧಂ ನಾರಾಯಣಂ ಇಂದ್ಯಾತ್ ಅಂತೇಳಿ, ಹಾಗೆ ಈಶ್ವರಂ ಭಾಸ್ಕರಂ ಇಂದ್ಯಾತ್, ಸೂರ್ಯನ ಸಂಬಂಧಿತವಾಗಿರ್ತಕ್ಕಂಥದ್ದು ಮತ್ತು ಬುಧನ ಸಂಬಂಧಿತವಾಗಿರ್ತಕ್ಕಂಥ ದೋಷ ನಿವಾರಣೆ ಮತ್ತು ಯೋಗ ಪ್ರಾಪ್ತಿ. ಯಾವಾಗ ರವಿ ಮತ್ತು ಬುಧರು ಒಟ್ಟಾಗಿದ್ದಾರೆ ಅದನ್ನು ನೈಪುಣ್ಯ ಯೋಗ ಅಂತ ಹೇಳುತ್ತೆ. ಬುದ್ಧಿವಂತಿಕೆ, ಚಾತುರ್ಯ, ಕೌಶಲ್ಯ, ಸ್ಕಿಲ್ ಇತ್ಯಾದಿಗಳೆಲ್ಲವೂ ಕೂಡ ಸೂಚಿಸ್ತಕ್ಕಂಥದ್ದು ಬುಧಾದಿತ್ಯ ಯೋಗ ಅಂತ ಕೂಡ ಹೇಳ್ತಾರೆ ಅದಕ್ಕೆ. ಹಾಗಾಗಿ ಅಂತಹ ಒಂದು ಅದ್ಭುತ ಯೋಗ ಪ್ರಾಪ್ತಿಯಾಗಲಿಕ್ಕೋಸ್ಕರವಾಗಿ ನಾವು ಹರಿಹರೇಶ್ವರನನ್ನು ಪೂಜೆ ಮಾಡಬೇಕು. ಜೊತೆಯಲ್ಲಿ ಎಷ್ಟೋ ಜಾತಕಗಳಲ್ಲಿ ಎರಡನೇ ರಾಶಿಯಲ್ಲಿ ಬುಧಾದಿತ್ಯ ಯೋಗ ಇರುತ್ತೆ, ಅದು ತಕ್ಕ ಮಟ್ಟಿಗೆ ಒಳ್ಳೇದು ಮಾಡುತ್ತೆ. ಆದರೆ 8 ಮತ್ತು 12ನೇ ರಾಶಿಗಳಲ್ಲಿ ಇದ್ದರೆ ಅದು ಅಪಾಯವನ್ನು ಉಂಟು ಮಾಡುತ್ತೆ. ಯಾವುದೇ ಯತ್ನ ಕಾರ್ಯಗಳಿಗೆ ಹೋಗಿ ಅಷ್ಟಮ ಮತ್ತು ವ್ಯಯಭಾವದಲ್ಲಿರ್ತಕ್ಕಂಥ ಬುಧಾದಿತ್ಯ ಯೋಗದಿಂದಾಗಿ ಯಾರು ಎಷ್ಟೇ ಪ್ರಯತ್ನ ಪಡಲಿ ಆ ಮನುಷ್ಯ, ಆತ ಸಲಹೆ ಕೊಟ್ಟು ಒಳ್ಳೆಯ ಐಡಿಯಾಗಳನ್ನು ಕೊಟ್ಟು ಇನ್ನೊಬ್ಬರು ಉದ್ಧಾರ ಆಗ್ಬಿಟ್ಟಿರ್ತಾರೆ. ಅದೇ ಪ್ರಯತ್ನವನ್ನು ಇವನು ಮಾಡಿದರೆ ಸೋತು ಹೋಗ್ತಾನೆ. ಈ ರೀತಿಯಾಗಿರತಕ್ಕಂಥ ಒಂದು ದೋಷ ಅಂತಕ್ಕಂಥದ್ದು ಬಹಳ ಪ್ರಧಾನವಾಗಿ ಬರುತ್ತೆ. ಆರೋಗ್ಯ ಸಂಬಂಧಿತವಾಗಿ, ವಿದ್ಯೆಗೆ ಸಂಬಂಧಿತವಾಗಿ, ಅಧ್ಯಯನಕ್ಕೆ ಸಂಬಂಧಿತವಾಗಿ ಮತ್ತು ಆಳವಾಗಿರ್ತಕ್ಕಂಥ ಯಾವುದೋ ಸಂಶೋಧನೆಯನ್ನು ಮಾಡಬೇಕು ಅಂತ ಹೇಳೋ ಕೂತಿರ್ತಾರೆ. ದೊಡ್ಡ ಮಟ್ಟದ PhD ಮೊದಲಾಗಿರ್ತಕ್ಕಂಥ ಹೈ ಲೆವೆಲ್ ಎಜುಕೇಷನ್ನು 10 ಸಾರಿ ಪ್ರಯತ್ನ ಪಟ್ಟರು ಥೀಸಿಸ್ ಬರೆಯೋದು, ಅದನ್ನು ತುದಿ ಮುಟ್ಟಿಸಿ ಒಂದು ಏನು ಪಡ್ಕೊಳ್ಬೇಕು ಅದನ್ನು ಪಡ್ಕೊಳ್ಳೋದಕ್ಕೆ ಆಗ್ತಾ ಇರೋದಿಲ್ವಲ್ಲ. ಈ ಥರದ ಸಮಸ್ಯೆಯಲ್ಲಿ, ಈ ಥರದ ದೋಷದಲ್ಲಿ ಕಷ್ಟಪಡ್ತಾ ಇರ್ತಕ್ಕಂಥವ್ರು ಹೋಗಿ ಹರಿಹರೇಶ್ವರನಿಗೆ ಆ ತುಂಗಭದ್ರಾ ನದಿಯ ನೀರನ್ನು ಕನಿಷ್ಠ 27 ಬಿಂದಿಗೆಗಳಲ್ಲಿ ತರಿಸ್ಬೇಕು. 27 ಬಿಂದಿಗೆಗಳಲ್ಲಿ ನೀರನ್ನು ತರಿಸಿ ಅದಕ್ಕೆ ಗಂಗಾದಿ ತೀರ್ಥ ದೇವತೆಗಳು, ನದಿ ದೇವತೆಗಳನ್ನೆಲ್ಲ ಅಭಿಮಂತ್ರಿಸಿ, ಪೂಜಿಸಿ, ಅರ್ಚಿಸಿ, ಆನಂತರ ಆ ನೀರನ್ನು ಹರಿಹರೇಶ್ವರನಿಗೆ ಅಭಿಮಂತ್ರಣೆ ಮಾಡಿ, ಅಂದರೆ ಮೊದಲು ಅಭಿಮಂತ್ರಣೆ ಮಾಡಿ ಸಂಕಲ್ಪಪೂರ್ವಕವಾಗಿ ಆ ನೀರನ್ನು ಹರಿಹರೇಶ್ವರನಿಗೆ ಅಭಿಷೇಕ ಮಾಡಬೇಕು. ಈ ರೀತಿಯಾಗಿ ಅಭಿಷೇಕ ಮಾಡಿದಾಗ ದೋಷಗಳು ಪರಿಹಾರವಾಗುತ್ತೆ. ಮತ್ತು ಸಾಧ್ಯವಾದರೆ ಅಲ್ಲಿ ಒಂದು ರುದ್ರಯಾಗ ಮತ್ತು ಪುರುಷ ಸೂಕ್ತ ಯಾಗವನ್ನು ಆಚರಣೆ ಮಾಡಬೇಕು. ಹೋಮ ಅದು ರುದ್ರಯಾಗ 169 ಮಂತ್ರಗಳಿರ್ತಕ್ಕಂಥ ಒಂದು ಗುಚ್ಛ, ಹಾಗೆಯೇ ಪುರುಷ ಸೂಕ್ತ ಅಂತಕ್ಕಂಥದ್ದು 18 ಮಂತ್ರಗಳು ಪ್ರಧಾನವಾಗಿ ಯಜುರ್ವೇದದಲ್ಲಿ, 16 ಮಂತ್ರಗಳು ಋಗ್ವೇದದಲ್ಲಿರ್ತಕ್ಕಂಥ ಒಂದು ಮಂತ್ರಗುಚ್ಛ ಇದು. ಇದನ್ನು ಆಹುತಿ ಪ್ರಕಾರವಾಗಿ ಹರಿಹರೇಶ್ವರನಿಗೆ ಅರ್ಪಿಸಿ ಪೂಜಿಸಿ ಈ ತೀರ್ಥಾಭಿಷೇಕಾದಿಗಳನ್ನು ಮಾಡಿ ಬಂದ ಪಕ್ಷದಲ್ಲಿ ದೋಷಗಳು ಸಂಪೂರ್ಣ ಪರಿಹಾರ ಮತ್ತು ಅನುಗ್ರಹದಿಂದಾಗಿ ಯಶಸ್ಸು ಪ್ರಾಪ್ತಿ ಆಗತ್ತೆ.
ಅದ್ಭುತ ಗುರುಗಳೇ.